ನಮಸ್ಕಾರ ಸ್ನೇಹಿತರೆ, ಇದು ನಿಮ್ಮ VIKAS NEWS KANNADA channel. ಇವತ್ತು ಮೊನ್ನೆ ತಾನೇ ಸಾರಿಗೆ ಬಸ್ಸು ರಸ್ತೆ ಪಕ್ಕದಿಂದ ಉರುಳಿ ಬಿದ್ದು ಸುಮಾರು 15-20 ಜನ ಗಾಯಗೊಂಡಿರುವಂಥ ಘಟನೆ ಮಾಸುವ ಮುಂಚೆನೆ ಮತ್ತೊಂದು ಇವತ್ತು ಕಾರು ಮತ್ತು ಟಂಟಂ ವಾಹನ ಮಧ್ಯೆ ಅಪಘಾತ ಸಂಭವಿಸಿ ಸುಮಾರು 10 ಜನ ಮತ್ತೆ ಗಾಯಗೊಂಡು ಚಿಕಿತ್ಸೆ ಪಡೆಯುವಂಥ ಆಸ್ಪತ್ರೆಗೆ ದಾಖಲಾಗಿರುವಂಥ ಘಟನೆ ಇವತ್ತು ಮುದಗಲ್ ಪಟ್ಟಣ ಸಮೀಪ ನಡೆದಿದೆ. ಮುದಗಲ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬರುವಂತ ಆಶಾಳ್ ತಾಂಡದ ಹತ್ರ ಈ ಒಂದು ದುರ್ಘಟನೆ ಜರುಗಿದೆ. ಇದರಲ್ಲಿ ಬಸಮ್ಮ, ಕನಕಮ್ಮ ಮತ್ತು ಸಂಗಮ್ಮ ಅನ್ನೋರು ಸೇರಿ ಸುಮಾರು 10 ಜನ ಕೂಡ ಇವತ್ತ ಗಾಯಗೊಂಡು ಆಸ್ಪತ್ರೆಯಲ್ಲಿ, ಸರ್ಕಾರ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಅಪಘಾತ ನಡೆದ ಸ್ಥಳಕ್ಕೆ ಅದೇ ಮಾರ್ಗವಾಗಿ ಬರ್ತಿರತಂತ ಕೊಪ್ಪಳ ಮತ್ತು ರಾಯಚೂರು ವಿಧಾನ ಪರಿಷತ್ ಸದಸ್ಯರಾಗಿರುವಂತ ಶರಣಗೌಡ ಬಯ್ಯಾಪುರ ಕೂಡ ಆ ಅಪಘಾತ ಸ್ಥಳದಲ್ಲಿ ಬಂದು ಗಾಯಾಳುಗಳಿಗೆ ವಿಚಾರಿಸಿ ತಕ್ಷಣ ಆಂಬುಲೆನ್ಸ್ ಅನ್ನ ತರಿಸಿ ಎಲ್ಲ ಗಾಯಾಳುಗಳನ್ನ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ಸಾಗಿಸುವ ಮೂಲಕ ಮಾನವೀಯತೆಯನ್ನು ಮೆರೆದಿದ್ದು ಕೂಡ ಈ ಘಟನೆಯಲ್ಲಿ ಕಂಡು ಬಂತು. ಅದೇ ರೀತಿಯಾಗಿ ತಕ್ಷಣ ಮುದಗಲ್ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಕೂಡ ಆಗಮಿಸಿ ಅಲ್ಲಿ ಇರಂತ ಗಾಯಾಳುಗಳನ್ನ ಚಿಕಿತ್ಸೆಗೆ ಕಳಿಸುವ ಮೂಲಕ ಸಣ್ಣ ಪುಟ್ಟ ಗಾಯಾಳುಗಳಿಗೆ ಅಲ್ಲೇ ಪ್ರಥಮ ಚಿಕಿತ್ಸೆಯನ್ನು ನೀಡಿ ಮತ್ತೆ ಇನ್ನು ಹೆಚ್ಚಿನ ಚಿಕಿತ್ಸೆಗೆ ಅನೇಕ ಜನರನ್ನ ಬಾಗಲಕೋಟೆ ಮತ್ತು Lingasuguru ಆಸ್ಪತ್ರೆಗೆ ಸಾಗಿಸಲಾಗಿದೆ.
2 ಗಂಟೆಗೆ ಬರ್ತೀರಿ ಅದು ಬಸ್. ಅವನು ಬೋರ್ಡ್ ಸಹಿತ ಹಾಕಿಲ್ಲವ. ಬೋರ್ಡ್ ಹಾಕೊಂಡ್ ಬಂದ್ರೆ ಏನಾರ ಆದಿತ್ತು.
ಇಲ್ಲಿ ಯಾವ್ದಾರ ಒಂದು ಗಾಡಿ ಹಾಕಿ ನೋಡ್ಬೇಕು. ಇಲ್ಲೇ ಬಳಸ್ಬೇಕು ನೋಡಪ್ಪ. ಸ್ವಲ್ಪ ಕೊಡಪ್ಪ ನೀನು, ನೀ ಕೊಡು, ಸ್ವಲ್ಪ ಕೊಡು.
ಯಾವ ಊರು ನಿಮ್ದು?
ಟೆನ್ಷನ್ ಆಗಿರುತ್ತೆ.
ಆಯ್ತು, ಆಂಬುಲೆನ್ಸ್ ಬಂತು, ಆಂಬುಲೆನ್ಸ್ ಬರ್ತದೆ.
ಇಲ್ಲಣ್ಣ.